ಕೃಷಿ ಪಂಪ್ ಸೈಟ್ ವಿದ್ಯುತ್ಗೆ ಆಧಾರ ಜೋಡಣೆಗೆ ರೈತರ ವಿರೋಧ. ಕೇಂದ್ರ ಸರ್ಕಾರ ಕೃಷಿ ಪಂಪ್ ಸೈಟ್ಗಳಿಗೆ ಆಧಾರ್ ನಂಬರ್ ಜೋಡಣೆ ಮಾಡುವುದು ತಕ್ಷಣ ಕೈ ಬಿಡುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಬುಧವಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇಲ್ಲಿನ ಹೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ಹೆಸ್ಕಾಂ ಆವರಣದಲ್ಲಿಯೇ ಗ್ಯಾಸ್ ಹಚ್ಚಿ ಅಡಿಗೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ರೈತ ಮುಖಂಡರಾದ ರಾಜು ಮರ್ವೆ, ಭೀಮ್ಸಿ ಗದಾಡಿ, ರಮೇಶ್ ಮಡಿವಾಳ, ಶಂಕರ್ ಬೇವಿನಕಟ್ಟಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, Belagavi.
ವಿದ್ಯುತ್ ಖಾಸಗೀಕರಣ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ರೈತ
ನಿಲ್ರಿ, ನಿಲ್ರಿ, ಅಲ್ಲೇ ನಿಲ್ಲಿ, ಅಲ್ಲೇ ನಿಲ್ಲಿ.
ರೈತ ಮಹಿಳೆಯರಿಗೆ ಜೈ ಜವಾನ್, ಜೈ ಜವಾನ್! ಬೇಕೇ ಬೇಕು, ಬೇಕೇ ಬೇಕು! ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ವಿದ್ಯುತ್ ಖಾಸಗೀಕರಣ ಮಾಡುವ ರಾಜ್ಯ ಸರ್ಕಾರಕ್ಕೆ, ವಿದ್ಯುತ್ ಖಾಸಗೀಕರಣ ಮಾಡಲು ಹೋಗಿರುವ ರಾಜ್ಯ ಸರ್ಕಾರಕ್ಕೆ.